ನಮಸ್ಕಾರ, ಸರ್ಕಾರಿ ಸೇವಾ ನಿಯಮಗಳ ಬಗ್ಗೆ ಮತ್ತೊಂದು ಚರ್ಚೆಗೆ ಸ್ವಾಗತ. ಇವತ್ತು ನಾವು ಮಾತಾಡೋಕೆ ಹೊರಟಿರುವ ವಿಷಯ ಪ್ರತಿಯೊಬ್ಬ ಸರ್ಕಾರಿ ನೌಕರಿಗೂ ತುಂಬಾನೇ ಮುಖ್ಯವಾದದ್ದು, ಅದೇ ಪೂರ್ವಾನ್ವಯ ಬಡ್ತಿ. ಇಂಗ್ಲಿಷ್ನಲ್ಲಿ ಇದನ್ನ Retrospective Promotion ಅಂತ ಕರೀತಾರೆ. ಕೆಲವೊಮ್ಮೆ ಸರ್ಕಾರಿ ನೌಕರರ ಭರ್ತಿ ಕಾರಣಾಂತರಗಳಿಂದ ತಡವಾಗುತ್ತೆ ಅಲ್ವಾ? ಹಾಗೆ ತಡವಾದಾಗ ಹಿಂದಿನಿಂದ ಸಂಬಳದ ಬಾಕಿ ಅಂದ್ರೆ ಅರಿಯರ್ಸ್ ಸಿಗ್ತಾ ಇಲ್ವಾ ಅನ್ನೋ ಗೊಂದಲ ಸಹಜ. ಈ ಗೊಂದಲವನ್ನ ಬಗೆಹರಿಸ್ಕೊಳ್ಳೋಣ ಬನ್ನಿ. ಈ ಬಗ್ಗೆ ಪೂರ್ತಿ ವಿವರವಾಗಿ ಇವತ್ತು ತಿಳಿದುಕೊಳ್ಳೋಣ. ಹಾಗಾದ್ರೆ ಇವತ್ತಿನ ಈ ಚರ್ಚೆಯಲ್ಲಿ ನಾವ್ ಏನೆಲ್ಲ ನೋಡ್ತೀವಿ ಅಂದ್ರೆ, ಮೊದಲಿಗೆ ಈ ಪೂರ್ವಾನ್ವಯ ಬಡ್ತಿ ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಆಮೇಲೆ ಇದ್ರಲ್ಲಿ ಕಾಲ್ಪನಿಕ ಮತ್ತೆ ನೈಜ ಲಾಭಗಳು ಅಂತ ಎರಡ್ ರೀತಿ ಇದೆ, ಅದರ ವ್ಯತ್ಯಾಸ ಏನು ಅಂತ ನೋಡ್ತೀವಿ. ಆಮೇಲೆ ತುಂಬಾನೇ ಮುಖ್ಯವಾಗಿ ಯಾವ ಆರು ಸಂದರ್ಭಗಳಲ್ಲಿ ಪೂರ್ತಿ ಅರಿಯರ್ಸ್ ಸಿಗುತ್ತೆ ಅನ್ನೋದನ್ನ ತಿಳಿದುಕೊಳ್ಳೋಣ. ಕೊನೆಗೆ ಇನ್ನೂ ಕೆಲವು ಪ್ರಮುಖ ವೇತನ ನಿಯಮಗಳ ಬಗ್ಗೆನೂ ಒಂದು ನೋಟ ಆರಿಸೋಣ. ಸರಿ, ಹಾಗಿದ್ರೆ ಶುರು ಮಾಡೋಣ. ಮೊದಲನೇದಾಗಿ ಈ ಪೂರ್ವಾನ್ವಯ ಬಡ್ತಿ ಅನ್ನೋ ಪದದ ಅರ್ಥ ಏನು, ಇದನ್ನ ಯಾಕೆ ಹೀಗೆ ಕರೀತಾರೆ, ಮೊದಲು ಅದನ್ನೇ ಅರ್ಥ ಮಾಡ್ಕೊಳ್ಳೋಣ. ತುಂಬಾ ಸರಳವಾಗಿ ಹೇಳ್ಬೇಕು ಅಂದ್ರೆ, ಒಬ್ಬ ಸರ್ಕಾರಿ ನೌಕರನಿಗೆ ಇವತ್ತು ಪ್ರಮೋಷನ್ ಆರ್ಡರ್ ಕೊಡ್ತಾರೆ, ಆದ್ರೆ ಆ ಪ್ರಮೋಷನ್ ಜಾರಿಗೆ ಬರೋದು ಮಾತ್ರ ಇವತ್ತಿನಿಂದ ಅಲ್ಲ, ಹಿಂದಿನ ಯಾವ್ದೋ ಒಂದು ಡೇಟ್ನಿಂದ. ಅಂದ್ರೆ ಆರ್ಡರ್ ಇವತ್ತು, ಎಫೆಕ್ಟ್ ಮಾತ್ರ ಪಾಸ್ಟ್ನಿಂದ. ಇದನ್ನೇ ಪೂರ್ವಾನ್ವಯ ಬಡ್ತಿ ಅನ್ನೋದು. ಆದ್ರೆ ಒಂದು ವಿಷಯವನ್ನ ನಾವೆಲ್ಲ ಸ್ಪಷ್ಟವಾಗಿ ನೆನ್ಪಿಟ್ಕೊಳ್ಬೇಕು. ಈ ರೀತಿ ಹಿಂದಿನ ದಿನಾಂಕದಿಂದ ಬಡ್ತಿ ಕೊಡೋದು ಒಂದು ಸಾಮಾನ್ಯ ನಿಯಮ ಅಲ್ಲವೇ ಅಲ್ಲ. ಇದು ಕೇವಲ ಒಂದು ಎಕ್ಸೆಪ್ಷನ್, ಅಂದ್ರೆ ಒಂದು ವಿಶೇಷ ವಿನಾಯಿತಿ ಅಷ್ಟೇ. R P P N P Act nineteen seventy three ಅಂತ ಒಂದು ಕಾಯ್ದೆ ಇದೆ. ಅದರ ಪ್ರಕಾರ ಕೆಲವೇ ಕೆಲವು ನಿರ್ದಿಷ್ಟ ಸಂದರ್ಭಗಳಲ್ಲಿ ಮಾತ್ರ ಇದಕ್ಕೆ ಅವಕಾಶ ಇದೆ. ಸರಿ, ಬಡ್ತಿ ಬಗ್ಗೆ ತಿಳ್ಕೊಂಡಾಯ್ತು. ಈಗ ಇದರಿಂದ ಸಿಗೋ ಲಾಭಗಳ ಕಡೆ ಗಮನ ಹರಿಸೋಣ. ಇಲ್ಲಿ ಕಾಲ್ಪನಿಕ ಅಂದ್ರೆ ನೋಷನಲ್ ಮತ್ತೆ ನೈಜ ಅಂದ್ರೆ ರಿಯಲ್ ಅಂತ ಎರಡು ತರಹದ ಬೆನಿಫಿಟ್ಸ್ ಇದೆ. ಇವೆರಡರ ವ್ಯತ್ಯಾಸ ತಿಳಿದುಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್, ಯಾಕಂದ್ರೆ ಕೈಗೆ ಎಷ್ಟು ಹಣ ಬರುತ್ತೆ ಅನ್ನೋದು ಇದರ ಮೇಲೆಯೇ ನಿಂತಿದೆ. ಮೊದಲನೇದಾಗಿ ಈ Notional Fixation ಅಂದ್ರೇನು? ಇದು ಬರೀ ಪೇಪರ್ ವರ್ಕ್ ಅಷ್ಟೇ. ಅಂದ್ರೆ ಕಾಗ್ದದ ಮೇಲೆ ಮಾತ್ರ ಸಂಬಳವನ್ನ ರೀಕ್ಯಾಲ್ಕುಲೇಟ್ ಮಾಡ್ತಾರೆ. ಆದ್ರೆ ಕೈಗೆ ಯಾವುದೇ ಅರಿಯರ್ಸ್ ಅಂದ್ರೆ ಹಿಂದಿನ ಸಂಬಳದ ಬಾಕಿ ಸಿಗೋಲ್ಲ. ಮತ್ತೊಂದೆಡೆ ನೈಜ ಆರ್ಥಿಕ ಲಾಭದಲ್ಲಿ ಪ್ರಮೋಷನ್ ಡೇಟಿಂದ ಇವತ್ತಿನವರೆಗಿನ ಸಂಪೂರ್ಣ ಸಂಬಳದ ವ್ಯತ್ಯಾಸವನ್ನ ನಗದು ರೂಪದಲ್ಲಿ ಪಾವತಿ ಮಾಡ್ಲಾಗುತ್ತೆ. ಸೊ ಇಲ್ಲಿ ನಿಜವಾಗ್ಲೂ ಹಣ ಕೈಗೆ ಬರುತ್ತೆ. ಹಾಗಂತ ನೋಷನಲ್ ಫಿಕ್ಸೇಷನ್ನಿಂದ ಲಾಭನೇ ಇಲ್ಲ ಅಂತ ಅನ್ಕೋಬೇಡಿ. ಇದ್ರಿಂದ ಕೂಡ ತುಂಬಾ ಪ್ರಯೋಜನಗಳಿವೆ. ಉದಾಹರಣೆಗೆ ಇವಾಗಿನ ಪೇ ಸ್ಕೇಲ್ ಸರಿಯಾಗತ್ತೆ, ಮುಂದೆ ಬರುವ ವಾರ್ಷಿಕ ಇನ್ಕ್ರಿಮೆಂಟ್ಸ್ ಕೂಡ ಸರಿಯಾದ ಲೆಕ್ಕದಲ್ಲಿ ಸಿಗುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ರಿಟೈರ್ಡ್ ಆದವರಿಗೆ ಪೆನ್ಷನ್ ರಿವೈಸ್ ಆಗಿ ಆ ಪೆನ್ಷನ್ ಬಾಕಿ ಹಣ ಸಿಗುತ್ತೆ. ಅಂದ್ರೆ ಸ್ಯಾಲರಿ ಅರಿಯರ್ಸ್ ಸಿಗದೇ ಇದ್ರೂ ಪೆನ್ಷನ್ ಅರಿಯರ್ಸ್ ಸಿಗಬಹುದು.
ಹಾಗಾದ್ರೆ ಎಲ್ಲರ ಮನಸ್ಸಲ್ಲೂ ಇರೋ ಪ್ರಶ್ನೆ, ಯಾವ ಸಂದರ್ಭಗಳಲ್ಲಿ ಒಬ್ಬ ನೌಕರನಿಗೆ ಹಿಂದಿನಿಂದ ಬಡ್ತಿ ಜೊತೆಗೆ ಪೂರ್ತಿ ಸಂಬಳದ ಅರಿಯರ್ಸ್ ಕೂಡ ಸಿಗುತ್ತೆ? ವೆಲ್, ಇದಕ್ಕಾಗಿ ನಿಯಮಗಳಲ್ಲಿ ಆರು ನಿರ್ದಿಷ್ಟ ಪ್ರಕರಣಗಳನ್ನ ಗುರುತಿಸಲಾಗಿದೆ. ಹೌದು, ಕೇವಲ ಆರೇ ಆರು ಪ್ರಕರಣಗಳು. ಆ ಸಂದರ್ಭಗಳಲ್ಲಿ ನೌಕರನಿಗೆ ಪೂರ್ತಿ ಹಣಕಾಸಿನ ಲಾಭ ಸಿಗಲೇಬೇಕು ಅಂತ ನಿಯಮ ಹೇಳುತ್ತೆ. ಹಾಗಾದ್ರೆ ಆ ಆರು ಪ್ರಕರಣಗಳು ಯಾವುವು? ಬನ್ನಿ ಒಂದೊಂದಾಗಿ ನೋಡೋಣ. ಓಕೆ, ಆ ಆರು ಪ್ರಕರಣಗಳು ಇಲ್ಲಿವೆ. ಒಂದು, ಇಲಾಖಾ ವಿಚಾರಣೆ ನಡೀತಾ ಇತ್ತು, ಅದರಿಂದ ಪ್ರಮೋಷನ್ ತಡವಾಯಿತು. ಕೊನೆಗೆ ವಿಚಾರಣೆಯಲ್ಲಿ ನೌಕರ ನಿರಪರಾಧಿ ಅಂತ ಸಾಬೀತಾದಾಗ. ಎರಡು, ಬೇರೆ ಇಲಾಖೆಗೆ ಡೆಪ್ಯುಟೇಷನ್ ಮೇಲೆ ಹೋಗಿದ್ದಾಗ ಪ್ರಮೋಷನ್ ಮಿಸ್ ಆಗಿ ಹೋದ್ರೆ. ಮೂರು, ಸೀನಿಯಾರಿಟಿ ಲಿಸ್ಟ್ನಲ್ಲೇ ಏನೋ ತಪ್ಪು ಮಾಡಿ ಅದನ್ನ ಆಮೇಲೆ ಸರಿಪಡಿಸಿದಾಗ. ನಾಲ್ಕು, ಕಾನ್ಫಿಡೆನ್ಷಿಯಲ್ ರಿಪೋರ್ಟ್ನಲ್ಲಿ ಏನೋ ನೆಗೆಟಿವ್ ರಿಮಾರ್ಕ್ ಇತ್ತು, ಅದನ್ನ ಆಮೇಲೆ ತೆಗೆದು ಹಾಕಿದಾಗ. ಐದು, ತಮಗಿಂತ ಜೂನಿಯರ್ ಅಧಿಕಾರಿಗೆ ತಮಗಿಂತ ಮೊದಲು ಪ್ರಮೋಷನ್ ಸಿಕ್ಕಾಗ. ಮತ್ತು ಆರನೆಯದು, ಈಗಾಗ್ಲೇ ಪ್ರಮೋಷನ್ ಸಿಗಬೇಕಿದ್ದ ಹುದ್ದೆಯ ಸ್ವತಂತ್ರ ಪ್ರಭಾರ ಅಂದ್ರೆ ಇಂಡಿಪೆಂಡೆಂಟ್ ಚಾರ್ಜ್ನಲ್ಲಿ ಕೆಲಸ ಮಾಡ್ತಾ ಇದ್ದಾಗ. ಈ ಎಲ್ಲ ಸಂದರ್ಭಗಳನ್ನ ಗಮನಿಸಿದ್ರೆ ಇಲ್ಲಿ ನೌಕರನದೇನೂ ತಪ್ಪಿರೋದಿಲ್ಲ. ಅದಕ್ಕಾಗಿಯೇ ಅವರಿಗೆ ಸಂಪೂರ್ಣ ನ್ಯಾಯ ಸಿಗ್ಬೇಕು ಅಂತ ನಿಯಮ ಹೇಳತ್ತೆ. ಸರಿ, ಈ ಕೇಸ್ಗಳಲ್ಲಿ Pay Fixation ಹೇಗೆ ಮಾಡ್ತಾರೆ ಅಂತ ನೋಡೋಣ. ಒಂದು ಉದಾಹರಣೆ ತಗೊಂಡ್ರೆ ಚೆನ್ನಾಗ್ ಅರ್ಥ ಆಗುತ್ತೆ. ಈ ಟೇಬಲ್ ನೋಡಿ. ಇಲ್ಲೊಬ್ಬ ಪೊಲೀಸ್ ಇನ್ಸ್ಪೆಕ್ಟರ ಉದಾಹರಣೆ ಇದೆ. ಅವರಿಗೆ ಹತ್ತು ಎಂಟು ತೊಂಬತ್ಮೂರರಿಂದ Retrospective Promotion ಕೊಟ್ಟಿದ್ದಾರೆ. ಹೈಲೈಟ್ ಆಗಿರೋ ಹಾಗೆ ಆ ದಿನಾಂಕದಂದು ಅವರ ಸಂಬಳ ಮೂರು ಸಾವಿರದ ಎಂಟುನೂರ ಇಪ್ಪತ್ತೈದು ರೂಪಾಯಿಯಿಂದ ಮೂರು ಸಾವಿರದ ತೊಂಬತ್ತೈದು ರೂಪಾಯಿಗೆ ಫಿಕ್ಸ್ ಆಗಿದೆ. ಇಲ್ಲಿಂದ ಮುಂದೆ ಅವರ ಮುಂದಿನ ಇನ್ಕ್ರಿಮೆಂಟ್ಸ್ ಎಲ್ಲವೂ ಈ ಹೊಸ ಸಂಬಳದ ಮೇಲೆಯೇ ಲೆಕ್ಕ ಆಗತ್ತೆ. ಅಷ್ಟೇ ಅಲ್ಲ, ಹತ್ತು ಎಂಟು ತೊಂಬತ್ಮೂರರಿಂದ ಹಿಡಿದು ಇವತ್ತಿನವರೆಗೂ ಆಗುವ ಸಂಪೂರ್ಣ ಸಂಬಳದ ವ್ಯತ್ಯಾಸ ಅವರಿಗೆ ಅರಿಯರ್ಸ್ ರೂಪದಲ್ಲಿ ಸಿಗತ್ತೆ. ಆದ್ರೆ ಇಲ್ಲೊಂದು ಚಿಕ್ಕ ಆದರೆ ಇಂಪಾರ್ಟೆಂಟ್ ಪಾಯಿಂಟ್ ಇದೆ. ಒಂದು ವೇಳೆ ಆ ಅಧಿಕಾರಿ ಇಂಡಿಪೆಂಡೆಂಟ್ ಚಾರ್ಜ್ನಲ್ಲಿದ್ದಾಗ ಚಾರ್ಜ್ ಅಲೌನ್ಸ್ ಏನಾದ್ರೂ ತಗೊಂಡಿದ್ರೆ ಆ ಹಣವನ್ನ ಕೊನೆಗೆ ಕೊಡುವ ಅರಿಯರ್ಸ್ನಿಂದ ಕಟ್ ಮಾಡ್ತಾರೆ. ಯಾಕಂದ್ರೆ ಒಂದೇ ಸಮಯಕ್ಕೆ ಪ್ರಮೋಷನ್ನ ಪೂರ್ತಿ ಸಂಬಳ ಮತ್ತು ಚಾರ್ಜ್ ಅಲೌನ್ಸ್ ಎರಡನ್ನೂ ಕೊಡೋಕೆ ಬರೋದಿಲ್ಲ. ಈ ಇಂಡಿಪೆಂಡೆಂಟ್ ಚಾರ್ಜ್ ವಿಷಯದಲ್ಲಿ ಇನ್ನೊಂದು ಸೂಕ್ಷ್ಮವಾದ ನಿಯಮ ಇದೆ, ಅದನ್ನ ಅರ್ಥ ಮಾಡ್ಕೋಬೇಕು. ಪ್ರಭಾರ ವಹಿಸ್ಕೊಂಡ ದಿನದಿಂದಲೇ ಪ್ರಮೋಷನ್ ಜಾರಿಗೆ ಬಂದ್ರೆ ಆ ದಿನದಿಂದಲೇ ಪೂರ್ತಿ ಅರಿಯರ್ಸ್ ಸಿಗುತ್ತೆ. ಆದ್ರೆ ಪ್ರಮೋಷನ್ ಜಾರಿಗೆ ಬರೋದು ಪ್ರಭಾರ ವಹಿಸ್ಕೊಳ್ಳೋದಕ್ಕಿಂತ ಹಿಂದಿನ ಡೇಟ್ನಿಂದ ಆಗಿದ್ದರೆ ಆಗ ಪ್ರಭಾರ ವಹಿಸ್ಕೊಳ್ಳೋವರೆಗಿನ ಸಮಯಕ್ಕೆ ಬರೀ Notional Fixation ಮಾತ್ರ ಮಾಡ್ತಾರೆ. ಯಾವಾಗ ಪ್ರಭಾರ ವಹಿಸ್ಕೊಳ್ತಾರೋ ಆ ದಿನದಿಂದ ಮಾತ್ರ ನಿಜವಾದ ಅರಿಯರ್ಸ್ ಸಿಗೋಕೆ ಶುರುವಾಗುತ್ತೆ. ಸರಿ, ಇದು ರೆಟ್ರೋಸ್ಪೆಕ್ಟಿವ್ ಪ್ರಮೋಷನ್ನ ಕಥೆ. ಇದರ ಜೊತೆಗೆ ಪೇ ಫಿಕ್ಸೇಷನ್ಗೆ ಸಂಬಂಧಪಟ್ಟ ಹಾಗೆ ಇನ್ನು ಕೆಲವು ಇಂಟ್ರೆಸ್ಟಿಂಗ್ ನಿಯಮಗಳಿವೆ. ಅವುಗಳ ಬಗ್ಗೆನೂ ಬೇಗ ಬೇಗ ತಿಳಿದುಕೊಳ್ಳೋಣ.
ಒಬ್ಬ ನೌಕರ ತನ್ನ ಪೇ ಸ್ಕೇಲ್ನ ಮ್ಯಾಕ್ಸಿಮಮ್ ತಲುಪ್ಬಿಟ್ರೆ ಏನಾಗತ್ತೆ? ಅವರಿಗೆ ಮುಂದೆ ಆನ್ಯುವಲ್ ಇನ್ಕ್ರಿಮೆಂಟ್ ಸಿಗಲ್ಲ. ಆಗೇನ್ ಮಾಡೋದು? ಅಂಥ ಸಂದರ್ಭದಲ್ಲಿ ಅವರು ಕೊನೆಯದಾಗಿ ಎಷ್ಟು ಇನ್ಕ್ರಿಮೆಂಟ್ ತಗೊಂಡಿದ್ರೋ ಅಷ್ಟೇ ಮೊತ್ತವನ್ನ ಒಂದು ಹೆಚ್ಚುವರಿ ಬಡ್ತಿಯಾಗಿ ಕೊಡ್ತಾರೆ. ಇದನ್ನೇ Stagnation Increment ಅಥವಾ ಜಡಸ್ಥಗಿತ ವೇತನ ಬಡ್ತಿ ಅಂತ ಕರೆಯೋದು. ಇನ್ನು ರಿವರ್ಷನ್ ಅಂದ್ರೆ ಹಿಂಬಡ್ತಿ. ಯಾರಿಗಾದ್ರೂ ಹಿಂಬಡ್ತಿ ಆದ್ರೆ ಅವರ ಸಂಬಳವನ್ನ ಹೇಗೆ ಫಿಕ್ಸ್ ಮಾಡ್ತಾರೆ? ನಿಯಮ ತುಂಬಾ ಸಿಂಪಲ್. ಒಂದು ವೇಳೆ ಅವರಿಗೆ ಪ್ರಮೋಷನ್ ಸಿಕ್ಕೇ ಇರಲಿಲ್ಲ ಅಂದಿದ್ರೆ ಅವರ ಕೆಳಗಿನ ಹುದ್ದೆಯಲ್ಲಿ ಅವರ ಸಂಬಳ ಎಷ್ಟಿರ್ಬೇಕಿತ್ತೋ ಅದೇ ಸಂಬಳಕ್ಕೆ ತಂದು ನಿಲ್ಲಿಸ್ತಾರೆ. ಈಗ ಒಂದು ವಿಚಿತ್ರವಾದ ಆದ್ರೆ ಆಗಾಗ ನಡೆಯೋ ಒಂದು ಸನ್ನಿವೇಶದ ಬಗ್ಗೆ ಮಾತಾಡೋಣ. ಕೆಲವೊಮ್ಮೆ ಏನಾಗುತ್ತೆ ಅಂದ್ರೆ, ಒಂದೇ ಹುದ್ದೆಯಲ್ಲಿ ಕೆಲಸ ಮಾಡ್ತಾ ಇರೋ ಒಬ್ಬ ಸೀನಿಯರ್ ತನ್ನ ಜೂನಿಯರ್ಗಿಂತ ಕಡಿಮೆ ಸಂಬಳ ತಗೊಳ್ಳೋ ಪರಿಸ್ಥಿತಿ ಬಂದ್ಬಿಡುತ್ತೆ. How is that possible ಅಲ್ವಾ? ಈ ಉದಾಹರಣೆಯನ್ನೇ ನೋಡಿ. ರಾಮು ಸೀನಿಯರ್, ಭೀಮು ಜೂನಿಯರ್. ಆದ್ರೆ ಜೂನಿಯರ್ ಆದ ಭೀಮುಗೆ ಮೊದ್ಲು ಪ್ರಮೋಷನ್ ಸಿಕ್ಕಿದ್ರಿಂದ ಅವನ ಸ್ಯಾಲರಿ ಅರವತ್ತೈದು ಸಾವಿರಕ್ಕೆ ಫಿಕ್ಸ್ ಆಯ್ತು. ಆಮೇಲೆ ಪ್ರಮೋಷನ್ ಸಿಕ್ಕಿದ ಸೀನಿಯರ್ ರಾಮು ಅವರ ಸ್ಯಾಲರಿ ಅರವತ್ಮೂರು ಸಾವಿರ ಐನೂರಕ್ಕೆ ಫಿಕ್ಸ್ ಆಯ್ತು. ನೋಡಿ, ಸೀನಿಯರ್ಗೆ ಜೂನಿಯರ್ಗಿಂತ ಕಡಿಮೆ ಸಂಬಳ. ಇದು ನ್ಯಾಯನಾ? ಖಂಡಿತ ಅಲ್ಲ. ಇದಕ್ಕಾಗಿಯೇ ಇರೋದು Stepping Up of Pay ಅನ್ನೋ ನಿಯಮ. ಈ ನಿಯಮ ಏನ್ ಹೇಳುತ್ತೆ ಅಂದ್ರೆ, ಯಾವಾಗಿಂದ ಈ ವ್ಯತ್ಯಾಸ ಶುರುವಾಯ್ತೋ ಅದೇ ದಿನಾಂಕದಿಂದ ಸೀನಿಯರ್ ಆದ ರಾಮು ಅವರ ಸಂಬಳವನ್ನ ಜೂನಿಯರ್ ಭೀಮನ ಸಂಬಳಕ್ಕೆ ಸರಿಸಮನಾಗಿ, ಅಂದ್ರೆ ಅರವತ್ತೈದು ಸಾವಿರ ರೂಪಾಯಿಗೆ ಹೆಚ್ಚಿಸಬೇಕು ಅಂತ. ಹೀಗೆ ಸೀನಿಯರ್ ಸಂಬಳವನ್ನ ಹೆಚ್ಚಿಸೋದನ್ನೇ ಸ್ಟೆಪ್ಪಿಂಗ್ ಅಪ್ ಅಂತ ಕರೀತಾರೆ. ಕೊನೆಯದಾಗಿ ಹೇಳೋದಾದ್ರೆ, ನಾವು ನೋಡಿದ ಈ ಎಲ್ಲಾ ಸೇವಾ ನಿಯಮಗಳ ಹಿಂದಿರೋ ಮೂಲ ಉದ್ದೇಶ, ಮೂಲ ತತ್ವ ಒಂದೇ: ನೌಕರನಿಗೆ ಅನ್ಯಾಯ ಆಗ್ಬಾರ್ದು. ಅವರಿಗೆ ನ್ಯಾಯಯುತವಾಗಿ ಏನ್ ಸಿಗ್ಬೇಕೋ ಅದು ಸಿಗುವಂತೆ ನೋಡ್ಕೊಳ್ಳೋದೇ ಈ ಎಲ್ಲಾ ನಿಯಮಗಳ ಗುರಿ. ಈ ಚರ್ಚೆ ಉಪಯುಕ್ತವಾಗಿತ್ತು ಅಂತ ಭಾವಿಸ್ತೀನಿ. ಕೊನೆಗೆ ಎಲ್ಲರೂ ಯೋಚಿಸಬೇಕಾದ ಒಂದು ಪ್ರಶ್ನೆ: ಒಬ್ಬ ಸರ್ಕಾರಿ ನೌಕರನ ಹಕ್ಕುಗಳನ್ನ ರಕ್ಷಿಸೋಕೆ ಇಷ್ಟೆಲ್ಲ ನಿಯಮಗಳಿವೆ. ಆದ್ರೆ ಈ ನಿಯಮಗಳ ಬಗ್ಗೆ ನಮಗೆಲ್ಲ ಎಷ್ಟು ಗೊತ್ತಿದೆ? ಇದರ ಬಗ್ಗೆ ಯೋಚಿಸಿ. ಮತ್ತೊಂದು ವಿಷಯದ ಜೊತೆ ಮುಂದಿನ ಚರ್ಚೆಯಲ್ಲಿ ಭೇಟಿಯಾಗೋಣ.